ಮಿಸ್ತ್ರಿಗಳು ಏನ್ ಬರೀ ಟೈಮ್ ಪಾಸ್ ಮಾಡಕತ್ತಾರಪ್ಪ ಅವ್ರು, ಸಾಕಾಗ್ತದೆ.
ಏನ್ ಟೈಮ್ ಪಾಸ್?
ಹಿಂಗೆ ತಿರ್ಗಾಡ್ತಾರೆ ನೋಡಿ ಎಲ್ಲ ರೀತಿ, ಹಿಂಗೆ ತಿರ್ಗಾಡ್ತಾರೆ. ಏನು ಕೆಲಸ ಮಾಡೋದು, ಏನು ಮಾಡೋದು? ಆ ಬಿರ್ಸಿ ಹೆಂಗೈತಂದು ಪೂರ ಒಟ್ಟು ಟೈರ್ ಬಿಸಿ ನಾ ಕೂತೀನಿ. ಆಮೇಲೆ ಬರೀ ಟೈಮ್ ಪಾಸ್ ಇವ್ರು ಮಾಡಕತ್ತಾರ. ನಾವು ನಮ್ಮ ಡ್ರೈವರ್ಗಳು ಅರ್ಧ ಕೆಲಸ ನಾವೇ ಮಾಡ್ಕೊತೀವಿ. ನೋಡ್ರಿ, ಹ್ಯಾಂಗೆ ಕಾಣ್ತಾವೆ ಎಲ್ಲ ಒಟ್ಟು ಸಾಮಾನುಗಳು. ಲೈನರ್ ಹೊಡ್ಕೋಬೇಕು. ಏನು ಮಾಡೋದು, ನಮ್ಮ ಹಣೆ ಬೇರೆ ಹಿಂಗೈತೆ. ಸರಿಯಾಗಿ ಟೈಮ್ ಸರಿ ನಾವು ಹಾಫ್ ಗ್ರೀಸಿಂಗ್ ಮಾಡ್ಕೋಬೇಕು, ಆಯಿಲ್ ಚೇಂಜ್ ಮಾಡ್ಕೋಬೇಕು. ಎಲ್ಲ ಕೆಲಸ ಮಾಡ್ಕೊಂಡ್ರೆ ಗಾಡಿ ತಂದ. ಬ್ರೇಕ್ ಡೌನ್ ಆಗ್ತಾವೆ ಕೆಲವೊಂದು ಸರ್ತಿ, ಲೈನರ್ ಇರ್ಲಿಕ್ಕಂತಂದ್ರೆ ಬ್ರೇಕ್ ಹತ್ತಂಗಿಲ್ಲ. ಹಿಂಗಾಗಿ ಎಲ್ಲ ಪ್ರತಿಯೊಂದು ಕೆಲಸ ಇದು ಮಾಡ್ಬೇಕು. 2.5 ಅವರ್ಸ್. ಓ ಹೋ ಹೋ, ಯಜಮಾನ್ರೆ, thank you ಮಾರ್ರೆ, thank you ಮಾರ್ರೆ. ಬಾಸ್ ಬಾಸ್ ಬಾಸ್. ಯಾಕೆ ಎಲ್ಲಿ ಹೊಡೆದು ಬರಲ್ಲೇನ?
ಹಾ?
ನೀ ಕೈಲಿ ಹೊಡೆದ್ರೆ ಇಲ್ಲಿ ಬರಲ್ಲ ಇದಕ್ಕ?
ಎಲ್ಲಿ ಹೊಡಿಬೇಕು?
ಇಲ್ಲಿ ಒಂದು ಪಾನ ತಂದು ಇಲ್ಲಿ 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 ಹೆಚ್ಚಿನ ಮೇಸ್ತ್ರಿಗಳು ಬಿಡು, ಮೂರು ತುಣಿ ಕೂಡ ಅವೇ ಬಿಡು ಅವಲ್ಲಿ. ಕಮೆಂಟ್ ಮಾಡ್ರಿ. ಏನೋ ಮಾಡ್ಲಿಕ್ಕತ್ತನ ಇದಕ್ಕೆ ಡ್ರಮ್ಮಿಗೆ ಮತ್ತು ಡ್ರಮ್ ಸೀಳ್ತಾವ ಮಾಡ್ತಂದು ಗೊತ್ತಾಗಲ್ಲ ಅವ್ರಿಗೆ. ಯಾವ ಮಿಸ್ತ್ರಿ, ಯಾವ ಮಿಸ್ತ್ರಿ ನೀನು?